ಬೆಂಗಳೂರಿನಲ್ಲಿ ಮಧ್ಯ ಮಧ್ಯ ಜಲಾವೃತ ಆಗಿ ತೊಂದರೆ ಕೊಡ್ತಾ ಇರ್ತಾರಲ್ಲ, ಅದೊಂದು ಕಣಿವೆ ಇದೆ. ಆ ಕಣಿವೆ ನಮ್ಮ ಮಡಿವಾಳ, ತಾವರೆಕೆರೆ, ಅದಕ್ಕಿಂತಲೂ ಹಿಂದಿನಿಂದ ಪ್ರಾರಂಭ ಆಗಿ ಕೋರಮಂಗಲ, ಅದು ಕಣಿವೆ ಅಂತಲೇ ಕರೆದಿರುವಂಥ ಒಂದು ಶಾಸನಗಳು ಉಲ್ಲೇಖ ಇದೆ. ಆ ಪ್ರದೇಶದಲ್ಲಿ ಸಿಕ್ಕಿರುವ ಕೆಲವು ಊರುಗಳಲ್ಲಿ ಶಾಸನಗಳು ಸಿಕ್ಕಿದೆ. ಅದು ಭಾಳ ಮುಖ್ಯ ಆಗ್ತದೆ. ಆ ಊರಿನ ಶಾಸನದಲ್ಲಿ ಆ ಪ್ರದೇಶವನ್ನು ತೊರೆವಳಿನಾಡು ಅಂತ ಕರೆದವರು. ಇವತ್ತು ಸರ್ಜಾಪುರಕ್ಕಿಂತ ಮೊದಲೇ ನಮಗೆ ಒಂದು ಊರು ಬರ್ತದೆ. ಆ ಊರಿನ ಹೆಸರಿನಾಗ ಒಂದು ನಾಡು ಕೂಡ ಬರ್ತದೆ, ಯಮರೆ ನಾಡು ಅಂತ ಕರೀತಾರೆ. ಆ ಸಣ್ಣ ನಾಡು ನಂದಿ ಬೆಟ್ಟದ ಕೆಳಗಡೆಯಿಂದ ಪ್ರಾರಂಭ ಆಗಿ ನಮ್ಮ ಬೆಂಗಳೂರಿನ ಕಾಡುಗೋಡಿವರೆಗೂ ಬರ್ತಿತ್ತು. ಹೆಬ್ಬಾಳ ಒಂದು ನಾಡಾಗಿತ್ತು. ಅದು ಮೂವತ್ತು ಗ್ರಾಮಗಳ ನಾಡಿತ್ತು. ಪೆರ್ಬಳಲ್ ನಾಡು ಮುನ್ನೂರು ಮೂವತ್ತು ಅಂತ ಉಲ್ಲೇಖ ಆಗಿದೆ. ಇಡೀ ಜೈನರ ಇತಿಹಾಸದಲ್ಲಿ, ಗಂಗರ ಇತಿಹಾಸದಲ್ಲಿ ಜೈನರನ್ನ ಪ್ರಾಚೀನತಮ ಉಲ್ಲೇಖಗಳು ಸಿಕ್ಕೋದು ನಮಗೆ ಅಲ್ಲೇ. ಇವತ್ತಲ್ಲಿ ಏನೂ ಜೈನ ಅವಶೇಷಗಳಿಲ್ಲ, ಆದರೂ ಉಲ್ಲೇ ಉಲ್ಲೇಖ ಸಿಗ್ತದೆ.
ಎಲ್ರಿಗೂ ನಮಸ್ಕಾರ. ಇಷ್ಟು ದಿನ ನಾವು ಬೆಂಗಳೂರಿನ ಚರಿತ್ರೆಯನ್ನು ಹೇಳ್ತಾ ಗಂಗರು ಮತ್ತು ಚೋಳರ ಬಗ್ಗೆ ಹೇಳಿದ್ವಿ. ಆ ಕಾಲದಲ್ಲಿ ಇದ್ದಂಥ ಊರುಗಳು ಮತ್ತು ನಾಡುಗಳ ಬಗ್ಗೆನೂ ಮಾತಾಡಿದ್ವಿ. ಈಗ ಅದೇ ಊರುಗಳು ಮತ್ತು ನಾಡುಗಳು ಇನ್ನೂ ಎಷ್ಟಿರಬಹುದು ಬೆಂಗಳೂರಿನಲ್ಲಿ ಅಂದರೆ ಅದನ್ನು ತಿಳಿದುಕೊಳ್ಳೋದಕ್ಕೆ ನಮಗೆ ಬೆಂಗಳೂರಿನ ಭೂಚರಿತ್ರೆ ಬೇಕು. ಈ ಬೆಂಗಳೂರಿನ ಭೂಚರಿತ್ರೆಯನ್ನು ನಮಗೆ ತಿಳಿಸೋದಕ್ಕೆ ನಮ್ಮ dhanpal ಸರ್ ಅವರ ಗುರುಗಳಾದ P.V. Krishnamurti ಸರ್ ಅವ್ರ ಮನೆಗೆ ಹೊರಟಿದ್ದೀವಿ. ಬನ್ನಿ, ಬೆಂಗಳೂರಿನ ಭೂಚರಿತ್ರೆಯನ್ನು ಅವ್ರ ಮೂಲಕನೇ ತಿಳಿದುಕೊಳ್ಳೋಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಈಗ ಬೆಂಗಳೂರು ಇತಿಹಾಸನ ಅನೇಕರು ಅನೇಕ ವಿಧಗಳಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಆಳವಾಗಿ ಅಧ್ಯಯನ ಮಾಡಿದವರು ನೀವು. ಅದರಿಂದ ಆ ಸ್ವಲ್ಪ ಆಳಕ್ಕೆ ನಾವು ಜನಗಳಿಗೆ ಅದನ್ನು ತಿಳಿಸ್ಕೊಡ್ಬೇಕಾದ್ರೆ, ಈಗ ಗಂಗರು ಬರ್ತಾರೆ. ಗಂಗರಲ್ಲಿ ಯಾವ್ಯಾವ ರಾಜರಿದ್ದರು, ಮತ್ತು ಅವರು ಶಾಸನಗಳು ಏನು, ಮತ್ತು ಅವರ ಆಡಳಿತ ಹೇಗೆ ಕೊನೆಗೊಳ್ಳುತ್ತೆ, ಮತ್ತು ಚೋಳರು ಇಲ್ಲಿ ಪ್ರವೇಶ ಹೆಂಗಾಗುತ್ತೆ, ಆವಾಗ ಈ ಬೆಂಗಳೂರಿನ ಪರಿಸರ ಹೇಗಿರುತ್ತೆ, ಅದನ್ನು ನಿಮ್ಮ ಮಾತುಗಳಲ್ಲಿ ನಾವು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಗಂಗರು ಇದ್ದಾಗ ಹೇಗಿತ್ತು ಬೆಂಗಳೂರು, ಮತ್ತು ಹೇಗೆ ಬದಲಾಯಿತು ಚೋಳರ ಕಾಲಕ್ಕೆ, ನಂತರ ಹೊಯ್ಸಳರ ಕಾಲಕ್ಕೆ ಹೇಗೆ ಬಂತು ಅಂತ ಸ್ವಲ್ಪ ನೀವು ಹೇಳಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ನಮಸ್ಕಾರ. ಇಲ್ಲಿ dhanpal ಅವರು ಕೇಳ್ತಾ ಇರೋದು, ನಾನು ಅಂದುಕೊಂಡಿದ್ದೇನೆ ಇಲ್ಲಿನ ಭೌಗೋಳಿಕ ಇತಿಹಾಸನ ಹೇಳಿ ಎನ್ನುವ ಅರ್ಥದಲ್ಲಿ.
ಹೌದು.
ಅಂದರೆ ಚಾರಿತ್ರಿಕ ಭೂಗೋಳ ಅಂದರೆ ಗಂಗರ ಆರಂಭ ಕಾಲದಲ್ಲಿ ಇಲ್ಲಿನ ಯಾವ ಪ್ರದೇಶಗಳು, ಹೆಸರುಗಳು ಹೇಗಿತ್ತು ಅನ್ನೋದನ್ನು ಹೇಳಬೇಕು.
ಹೌದು.
ಅದು ಭಾಳ ಮುಖ್ಯ ಆಗ್ತದೆ. ಯಾವುದೇ ಚರಿತ್ರೆ ನಡೆಯೋದು ಭೂಮಿ ಮೇಲೆ, ಅದು ಫಸ್ಟ್ ತಿಳ್ಕೊಬೇಕು. ಆಮೇಲೆ ಭೂಚರಿತ್ರೆ ಬಹಳ ಮುಖ್ಯ ಆಗ್ತದೆ. ಅದು ಭೂಚರಿತ್ರೆ ಸರ್ಫೇಸ್ ಇದಾದರೆ ಭೂಗೋಳನ್ನು ತೊಗೊಳ್ಬೇಕಾಗ್ತದೆ. ಆಡಳಿತ ಕ್ರಮದಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ನಮ್ಮ ಜನಗಳು ಒಂದು ಪ್ರದೇಶನ ಗುರುತಿಡ್ತಾರೆ. ಸ್ಥಳಧಾಮಗಳು ಗುರುತಿಡ್ದಂಗೆ ಪ್ರದೇಶಗಳನ್ನು ಗುರುತಿಡ್ತಾರೆ. ಗಂಗರ ಕಾಲದಲ್ಲಂತೂ ಈ ಬೆಂಗಳೂರು ಪರಿಸರದಲ್ಲಿ ನಮಗೆ ಸಿಕ್ಕುವಂತಹ ಅತ್ಯಂತ ಪ್ರಾಚೀನ ಪ್ರದೇಶಗಳೆಂದರೆ ಅವು ಭೌಗೋಳಿಕ ಪ್ರದೇಶಗಳೇ ಆಗಿರ್ತದೆ. ಅದು ಒಂದು ಆಶ್ಚರ್ಯ. ಆದರೆ ನಾವು ಆಡಳಿತ ಘಟಕ ಅನ್ನೋದಕ್ಕಿಂತ ಹೆಚ್ಚಿಗೆ ಪ್ರಾದೇಶಿಕ ವಿಭಾಗಗಳು ಅಥವಾ ಬ ನೈಸರ್ಗಿಕ ವಿಭಾಗಗಳು ಅಂತ ಕರಿಬೇಕು. ಮೊದಲು ಮೊದಲು ಅವರು ಆ ನೈಸರ್ಗಿಕ ವಿಭಾಗಗಳ ಹೆಸರನ್ನೇ ಹೇಳ್ತಾಯಿದ್ರು. ಆ ನಂತರದಲ್ಲಿ ಯಾವ್ದೋ ಆ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಊರು ಪ್ರಸಿದ್ಧಿಗೆ ಬಂದರೆ ಆ ಊರಿನ ಹೆಸರಿನಲ್ಲಿ ಆ ನಾಡು ಇದು ಬರ್ತಾಯಿತ್ತು. ಆದರೆ ಬೆಂಗಳೂರಿನಲ್ಲಿ ಆ ಥರ ಆಗಲಿಲ್ಲ. ಸುತ್ತ ನೋಡಿದ್ರೆ ಆ ಥರ ಆಗಿದ್ದು ಭಾಳ ಕಡಿಮೆ. ಅದಕ್ಕಿಂತ ಹೆಚ್ಚಿಗೆ ಆಗಿದ್ದು ಭೌಗೋಳಿಕ. ಬೆಂಗಳೂರು ಮುಖ್ಯವಾಗಿ ಒಂದು ಪ್ರಸ್ಥಭೂಮಿ ಅನ್ನೋದಕ್ಕಾದರೆ ಎಡಕ್ಕೆ ಅಂದರೆ ಪೂರ್ವಕ್ಕೆ ದಕ್ಷಿಣ ಪಿನಾಯಕಿನಿ ನದಿ ಹರಿತಾ ಇದೆ, ಪಶ್ಚಿಮಕ್ಕೆ ಅರ್ಕಾವತಿ ಇದೆ. ಇವೆರಡರ ಮಧ್ಯದಲ್ಲಿರುವಂತಹ ಒಂದು ಎತ್ತರವಾದ ಭೂಮಿ, ಸ್ವಲ್ಪ ತುಂಬ ಎತ್ತರ ಅಂದರೂ ಕೂಡ ಒಂಬೈನೂರ ನಲವತ್ತು ನಲವತ್ತೈದು ಮೀಟರ್ಗಳಷ್ಟು ಎತ್ತರ ಇದೆ ಅಂತ ಹೇಳಿ ಗುರುತಿಸಿದ್ದಾರೆ. ಎತ್ತರ ಮ್ಯಾಕ್ಸಿಮಮ್ ಹೈಟು ಒಂಬೈನೂರ ಎಪ್ಪತ್ತರವರೆಗೂ ಹೋಗಿದೆ ಪೀಕ್ ಇರೋ ಪಾಯಿಂಟ್ಗಳಲ್ಲಿ. ಒಂಬೈನೂರ ನಲವತ್ತು ಅವರೇಜು ಒಂಬೈನೂರಕ್ಕೆ ತಗೊಳ್ತಿರ್ಬೋದು ಅದರ ಹೈಟು. ಕಣಿವೆಗಳಿವೆ ಇಲ್ಲಿ ಬೆಂಗಳೂರಲ್ಲಿ. ಈಗ ಎತ್ತರ ಇದ್ದ ಮೇಲೆ ಕಣಿವೆ ಇರಲೇಬೇಕಲ್ವ. ಇದರಲ್ಲಿ ಮೂರು ಕಣಿವೆಗಳು ಮುಖ್ಯ ಆಗ್ತದೆ. ಒಂದು ಹೆಬ್ಬಾಳದ ಕಣಿವೆ, ಆ ಕಡೆ ಹರ್ಕೊಂಡು ಹೋಗಿದ್ದ ನೀರು ಮತ್ತೆ ಅದು ಸ ದಕ್ಷಿಣ ಪಿನಾಯಕನಿಗೆ ಬರೋದಾದರೂ ಕೂಡ ಅದು ಒಂದು. ಇನ್ನೊಂದು ಮುಖ್ಯವಾಗಿ ಭಾಳ ಮುಖ್ಯ, ಬೆಂಗಳೂರಿನಲ್ಲಿ ಮಧ್ಯ ಮಧ್ಯ ಜಲಾವೃತ ಆಗಿ ತೊಂದರೆ ಕೊಡ್ತಾ ಇರ್ತಾರಲ್ಲ, ಅದೊಂದು ಕಣಿವೆ ಇದೆ. ಆ ಕಣಿವೆ ನಮ್ಮ ಮಡಿವಾಳ, ತಾವರೆಕೆರೆ, ಅದಕ್ಕಿಂತಲೂ ಹಿಂದಿನಿಂದ ಪ್ರಾರಂಭ ಆಗಿ ಕೋರಮಂಗಲ, ದೊಡ್ಡ ಬೆಳ್ಳಂದೂರು, ವರ್ತೂರು ಈ ಮಾರ್ಗದಲ್ಲಿ ಹೋಗ್ತದೆ. ಇದು ಭಾಳ ಪ್ರಾಚೀನವಾದ ಕಣಿವೆನೇ. ಅದು ಕಣಿವೆ ಅಂತಲೇ ಕರೆದಿರುವಂಥ ಒಂದು ಶಾಸನಗಳು ಉಲ್ಲೇಖ ಇದೆ. ಆ ಪ್ರದೇಶದಲ್ಲಿ ಸಿಕ್ಕಿರುವ ಕೆಲವು ಊರುಗಳಲ್ಲಿ ಶಾಸನಗಳು ಸಿಕ್ಕಿದೆ. ಅದು ಭಾಳ ಮುಖ್ಯ ಆಗ್ತದೆ. ಆ ಊರಿನ ಶಾಸನದಲ್ಲಿ ಆ ಪ್ರದೇಶವನ್ನು ತೊರೆವಳಿ ನಾಡು ಅಂತ ಕರೆದವರು. ತೊರೆವಳಿ ಅಂತ, ತೊರೆ ಒಳಿ, ಒಳಿ ಅಂದರೆ ದಾರಿ, ತೊರೆ ಅಂದರೆ ನೀರು ಹೋಗುವಂಥ ದಾರಿ.
ದಾರಿ,
ನೀರು ದಾರಿ, ಹರಿಯೋ ನೀರು ದಾರಿ.
ಅಂದರೆ ಭಾಳ ಪ್ರಾಚೀನ. ಇನ್ನು ಬೆಂಗಳೂರೇ ಸರಿಯಾಗಿ ಡೆವಲಪ್ ಆಗದೇ ಇರೋ ಕಾಲಕ್ಕೂ ಮೊದಲೇ ಆ ಪ್ರದೇಶವನ್ನು ತೊರವಳಿ ನಾಡು ಅಂತ ಕರೆದವರು. ಇವತ್ತು ಆ ಭಾಗ ಮುಕ್ಕಾಲು ಭಾಗ ಬೆಂಗಳೂರು ಒಳಗಡೆ ಬಂದುಬಿಟ್ಟಿದೆ.
ಆಗ ಅದು ಹೊರಗಡೆ ಇದ್ದಿದ್ದು ಈಗ ಒಳಗಡೆ ಬಂದಿದೆ. ಈಗೇನಾದರೂ ನಮ್ಮಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಮಳೆ ಆದ್ದರಿಂದ ಡ್ರೈನೇಜ್ ಸಿಸ್ಟಮ್ ಸರಿ ಇಲ್ಲದೆ ಇರೋ ಕಾರಣ ಆ ಡ್ರೈನೇಜ್ಗಳೆಲ್ಲ ಮುಚ್ಚೋಗಿರೋದ್ರಿಂದ ಈ ಎಲ್ಲ ಬಂದು ಇಲ್ಲಿ ಬಂದು ಸೇರ್ಕೊತದೆ. ಅದರಿಂದನೇ ಇವರು ಏನೇ ಡ್ರೈನೇಜ್ ಕ್ಲೀನ್ ಮಾಡಲಿ ಮಾಡದೇ ಇರಲಿ, ಪ್ರತಿ ವರ್ಷವೂ ನಾವು ಆ ಕಣಿವೆಯಲ್ಲಿ ನೀರು ಜಲಾವೃತ ಆಗ್ತೈತೆ. ಗೊತ್ತೇ ಇದೆ ಗದ್ದಲ ಆಗ್ತಾ ಇರೋದು. ಅಂದರೆ ಅದು ಬಹಳ ಮುಖ್ಯವಾದ ಒಂದು ಕಣಿವೆ. ಅಂದರೆ ಇಲ್ಲಿ ಬಂದು ನೀರು ಎಲ್ಲಿ ಹೋಗ್ತದೆ? ದಕ್ಷಿಣ ಪಿನಾಕಿನಿ ನದಿಗೆ ಹೋಗ್ತದೆ. ದಕ್ಷಿಣ ಪಿನಾಕಿನಿ ನದಿ ಎಲ್ಲಿ ಸೇರ್ತೈತೆ? ಇದು ಹೋಗಿ ಹೊಸಕೋಟೆ ಹತ್ರ ಸೇರ್ಕೊತೈತೆ. ಅದು ಭಾಳ ಮುಖ್ಯ. ಅದು ಹೊಸಕೋಟೆ ಸೇರೋ ಮುಂದೆ ಅದು ಮುಂದುವರಿತೈತೆ. ಅದು ಕೂಡ ಬೆಂಗಳೂರಿನ ಭಾಗನೇ ಆಗ್ತೈತೆ. ಅದಕ್ಕಿಂತ ಹಿಂದೆ ಇನ್ನು ಈ ಪ್ರದೇಶ ಪೂರ್ತಿ ತೊರವಳೆ ನಾಡು ಅಂತ ಏನು ಕರೆದ, ಈ ತೊರವಳೆ ನಾಡು ಮಾಸಂದಿ ನಾಡಿನ ಭಾಗ ಅಂತ ಹೇಳಿ ಶಾಸನಗಳು ಉಲ್ಲೇಖ ಬರ್ತದೆ. ಮಹಾಸಂಧಿ ಮಹಾ ಕಣಿವೆಯನ್ನು ಅರ್ಥ ಇರಬಹುದೇನೋ, ನನಗೆ ಅರ್ಥ ಹೇಳಲಿಕ್ಕಾಗಲ್ಲ. ಅದರ ಹೆಸರು ನೋಡಿದ್ರೆ ಅದು ದೊಡ್ಡ ಕಣಿವೆಯನ್ನು ಅರ್ಥ. ದೊಡ್ಡ ಕಣಿವೆಯಲ್ಲಿ ಇದು ಒಂದು ಸಣ್ಣ ಕಣಿವೆಯನ್ನು ಲೆಕ್ಕ ತಗೊಂಡ್ರೆ ಮುಂದಕ್ಕೆ ಸ್ವಲ್ಪ ಮುಂದಕ್ಕೆ ಹೋದರೆ ಇವತ್ತು ಸರ್ಜಾಪುರಕ್ಕಿಂತ ಮೊದಲೇ ನಮಗೆ ಒಂದು ಊರು ಬರ್ತದೆ. ಆ ಊರಿನ ಹೆಸರಿನಾಗ ಒಂದು ನಾಡು ಕೂಡ ಬರ್ತದೆ, ಯಮರೆ ನಾಡು ಅಂತ ಕರೀತಾರೆ. ಆ ಯಮರೆ ನಾಡಿಗೆ ಏನೇನು ಸೇರ್ತಂದರೆ ಚಿಕ್ಕ ತಿರುಪತಿ ಮೊದಲಾದ ಎಲ್ಲ ಪ್ರದೇಶಗಳಲ್ಲಿ ಸಿಗ್ತದೆ. ಅದು ಒಂದು ಉಪನಾಡು. ಅಂದರೆ ಮಾಸಂದಿ ನಾಡಿನಲ್ಲಿ ತೊರವಳೆ ನಾಡು ಮತ್ತು ಹೆಮ್ಮರೆ ನಾಡುಗಳು ಉಪನಾಡುಗಳು. ಆದರೆ ಈ ಮಾಸಂದಿ ನಾಡು ಬೆಂಗಳೂರಿಂದ ಪ್ರಾರಂಭ ಆಗಿ ಎಲ್ಲಿ ಹೋಗುತ್ತದೆ? ಕೃಷ್ಣಗಿರಿವರೆಗೂ ಹೋಗ್ತದೆ. ಅದು ದಕ್ಷಿಣ ಪಿನಾಯಕಿನಿ ನದಿಯ ಆಸುಪಾಸಲ್ಲೇ ಹೋಗ್ತೈತೆ. ಆಸುಪಾಸಲ್ಲಿ ಸಿಕ್ಕಿರುವ ಶಾಸನಗಳನ್ನು ನಾವು ಅಧ್ಯಯನ ಮಾಡಿದರೆ ಅಲ್ಲೆಲ್ಲ ಶಾಸನಗಳು ಕೂಡ ಆ ಒಂದು ಮಾಸಂದಿ ನಾಡಿನ ಪ್ರದೇಶ ಅಂತಾರೆ. ಅದು ಜಿಯಾಗ್ರಫಿಕಲಿ ಆಗುವಂಥದ್ದು. ಇಲ್ಲಿ ನೀರೆಲ್ಲ ಕಂಪ್ಲೀಟಾಗಿ ದಕ್ಷಿಣ ಪಿನಾಕಿನಿ. ಇನ್ನು ಪಶ್ಚಿಮಕ್ಕೆ ಬಂದರೆ ಅರ್ಕಾವತಿ ನದಿ ಬೇಸ್, ಇದು ಭಾಳ ಮುಖ್ಯ. ಆಮೇಲೆ ನಂದಿ ಬೆಟ್ಟದಿಂದ ಹಿಡಿದು ಬೆಂಗಳೂರಿಗೆ ಬರೋ ಒಂದು ರಾಜಮಾರ್ಗ ಇದೆ, ಎನ್ ಎಚ್ ಫೋರ್ ಇದೆಯಲ್ಲ, ಅದು ಏನಿದೆ ಆ ಮಾರ್ಗ ಎರಡು ಭಾಗ ಮಾಡ್ತಿದೆ.
ಹೌದು.
ತಮಾಷೆ ಅಂದರೆ ನದಿಗಳು ಭಾಗ ಮಾಡೋದಲ್ಲ, ನದಿ ಮಧ್ಯದ ಭಾಗನೇ ಎರಡು ಭಾಗ ಮಾಡ್ತದೆ. ಅದರ ಪೂರ್ವದ ಭಾಗವನ್ನು ಸಣ್ಣೆ ನಾಡು ಅಂತ ಕರೀತಾರೆ. ಆ ಸಣ್ಣೆ ನಾಡು ನಂದಿ ಬೆಟ್ಟದ ಕೆಳಗಡೆಯಿಂದ ಪ್ರಾರಂಭ ಆಗಿ ನಮ್ಮ ಬೆಂಗಳೂರಿನ ಕಾಡುಗೋಡಿವರೆಗೂ ಬರ್ತೈತೆ. ಅದು ಮುಖ್ಯ. ಅಂದರೆ ಬೆಂಗಳೂರಿನ ಎಡಬ ಪೂರ್ವ ಭಾಗ ಪೂರ್ತಿ ಸಣ್ಣ ನಾಡಿನ ಭಾಗ ಆಗ್ತದೆ. ಸಣ್ಣ ಇವತ್ತಿನ ಬೆಂಗಳೂರು ಅನೇಕ ಬಡಾವಣೆಗಳು ಅದರ ಭಾಗ ಸೇರ್ತದೆ. ಅಷ್ಟೇ ಅಲ್ಲ, ಹೆಬ್ಬಾಳ ಕೂಡ ಅದರ ಭಾಗ ಆಗಿತ್ತು. ಹೆಬ್ಬಾಳದಲ್ಲಿ ಇತ್ತೀಚೆಗೆ ಸಿಕ್ಕಿದ ಒಂದು ಶಾಸನದಲ್ಲಿ ಹೆಬ್ಬಾಳ ಒಂದು ನಾಡಾಗಿತ್ತು. ಅದು ಮೂವತ್ತು ಗ್ರಾಮಗಳ ನಾಡಿತ್ತು. ಪೆರ್ಬಳಲ್ ನಾಡು ಮುನ್ನೂರು ಮೂವತ್ತು ಅಂತ ಉಲ್ಲೇಖ ಆಗಿದೆ. ಅದು ಭಾಳ ಹಿಂದಿನ ಶಾಸನ, ಅಂದರೆ ಶ್ರೀಪುರುಷನ ಶಾಸನ. ಸುಮಾರು ಏಳ್ನೂರ ಐವತ್ತರ ಕಾಲಕ್ಕಾಗಲೇ ಹೆಬ್ಬಾಳ ಪ್ರದೇಶ ಕೂಡ ಪೊರ್ಬೆಳ ಅದು ಪೆ ದೊಡ್ಡ ಪಟ್ಟಣ ಆಗಿತ್ತು ಅನ್ನೋದನ್ನು ತಿಳಿಸ್ತದೆ. ಅದು ಸುತ್ತಲೂ ಮೂವತ್ತು ಗ್ರಾಮಗಳಿಗೆ ಅದು ಅಡ್ಮಿನಿಸ್ಟ್ರೇಟ್ ಆಗಿತ್ತು. ಅದು ಕೂಡ ಈ ಸಣ್ಣ ನಾಡಿನ ಭಾಗ. ಅಂದರೆ ಇನ್ನು ಅದು ಸಣ್ಣ ನಾಡಿನ ಭಾಗ, ಅದರ ಕೆಳಗಡೆ ಮಾಸಂದಿ ನಾಡು ಬರ್ತೈತೆ. ಆ ಮಾಸಂದಿ ನಾಡಿನ ಮೇಲುಭಾಗ ಸಣ್ಣ ನಾಡಿತ್ತು. ಅದರ ಸಣ್ಣ ಆಮೇಲೆ ಮಾಸಂದಿ ನಾಡಿನ ಒಳಗಡೆ ಬರುವಂಥ ಮುಖ್ಯವಾದ ನಾಡಲ್ಲಿ ನಮ್ಮ ಇದು ಹೆಬ್ಬಾಳನ್ನು ಇದು ಬೇಗೂರನ್ನು ಸೇರಿಸ್ಕೊಬೇಕಾಗ್ತದೆ. ಬೆಂಪೂರು ಪನ್ನೆರಡು ಅಂತ ಅದೊಂದು ಚಿಕ್ಕ ನಾಡು. ಅಷ್ಟೇ ಅಲ್ಲ, ಬೆಂಪೂರು ದೇವಸ್ಥಾನ ಇವು ಈ ಬೆಂಗಳೂರು ಪರಿಸರದಲ್ಲಿರುವಂಥ ಅತ್ಯಂತ ಪ್ರಾಚೀನವಾದ ದೇವಸ್ಥಾನ, ಗಂಗರ ದೇವಸ್ಥಾನ, ಭಾಳ ಮುಖ್ಯವಾದ ದೇವಸ್ಥಾನ. ಅಲ್ಲಿ ದೇ ಐದು ದೇವಸ್ಥಾನಗಳ ಒಂದು ಸಂಕೀರ್ಣನೇ ಇದೆ. ಅದರಲ್ಲಿ ನಾಗತ್ತನ್ನು ಕಟ್ಟಿಸಿರೋ ದೇವಸ್ಥಾನನ ಆ ಕಾಲಕ್ಕಾಗಲೇ ಅದನ್ನು ಸೋಮೇಶ್ವರ ದೇವಸ್ಥಾನ ಅಂತ ಕರಿತಾಯಿದ್ರು. ಇವೆಲ್ಲ ಶಾಸನಗಳ ಆಧಾರ ಇರುವಂಥ ದೇವಸ್ಥಾನಗಳು. ಅವು ಕೆರೆಗಳು ಅಷ್ಟೇ ಪ್ರಾಚೀನವಾದವೆ. ಬೇಗೂರು ಕೆರೆ ಆಗ್ಬೋದು, ಅಗರದ ಕೆರೆ ಆಗ್ಬೋದು, ಇವೆಲ್ಲ ಗಂಗರ ಕಾಲದ ರಚನೆಗಳು. ಇದು ಇದು ಬೆಂಗಳೂರಿನ ಪೂರ್ವ ಭಾಗದ ಇದಾಯಿತು. ಪಶ್ಚಿಮ ಭಾಗಕ್ಕೆ ಬಂದರೆ ನಾನು ಹೇಳಿದ್ನಲ್ಲ, ಇದು ಎನ್ ಎಚ್ ಫೋರ್ನ ಎಡಬದಿ ಸಣ್ಣ ನಾಡಾದರೆ ಬಲಬದಿ ಕುಕ್ಕಲನಾಡು ಅಂತ. ಕುಕ್ಕಲನಾಡು ಅಂದರೆ ಅದು ಹೆಂಗೆ ಬಂದಿರ್ಬೋದು ಅನ್ನೋ ಎಟಿಮಾಲಜಿ ಚೆಕ್ ಮಾಡಿದಾಗ, ಅಂದರೆ ಡ್ರವಿಡಿಯನ್ ಎಟಿಮಾಲಜಿಕಲ್ ಡಿಕ್ಷನರಿಗಳು ಚೆಕ್ ಮಾಡಿದಾಗ ಕುಕ್ಕ ಅನ್ನೋದು ಕೊರ್ಕು ಆಗೋ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ತಾರೆ.
ಕೊರಕು. ಹ್ಞೂ
ಕೊಕ್ಕು, ಕೊರಕು, ಕೊರಕಲು.
ಕೊರಕಲು.
ಆಮೇಲೆ ಇದೇನು ಈ ಥರ ಇದು ಬರುತ್ತಲ್ಲ ಅಂತ ಹೇಳಿ ನಾನು ಟೋಪೋಗ್ರಫಿ ಮ್ಯಾಪ್ ತೆಗೆದು ಚೆಕ್ ಮಾಡಿದೆ. ಈ ಪೂರ್ವ ಭಾಗಕ್ಕಿಂತ ಪಶ್ಚಿಮ ಭಾಗದಲ್ಲಿ ಕೊರಕಗಳಿರೋದು ಜಾಸ್ತಿ. ಅಂದರೆ ಆ ಕಾಲದಲ್ಲಿ ಭೂಮಿ ಹೇಗಿತ್ತು ಅದನ್ನು ಅನುಸರಿಸಿನೇ ಅದಕ್ಕೆ ಕೊರಕಲ್ನಾಡು ಅಂತ ಕರೆದವರೆ ಅದು ಕೊಕ್ಕನಾಡು, ಕುಕ್ಕಲ್ನಾಡು ಆಗಿದೆ ಕೊನೆಗೆ.
ಹ್ಮ್ ಹ್ಮ್
ಅದರಿಂದ ಕೆಳಭಾಗ ಸ್ವಲ್ಪ ಬಂತಂದರೆ ನಮ್ಮ ಅರ್ಕಾವತಿ ನದಿಯಲ್ಲೇ ಕಿಳ್ಗಲ್ನಾಡು ಅಂತ ಕರೀತಾರೆ. ಅದು ರಾಮನಗರದ ಪ್ರದೇಶ.
ಹ್ಮ್
ರಾಮನಗರ ನೀವು ನೋಡಿದರೆ ಸ್ವಲ್ಪ ಡೌನು ಇದೆ, ಬೆಟ್ಟ ಗುಡ್ಡಗಳು ಇದೆ.
ಹೌದೌದು,
ಅಂದರೆ ಕೆಳಗಡೆ ಇರೋ ಬೆಟ್ಟಗಳಿರೋದು. ಅದರಿಂದ ಸ್ವಲ್ಪ ಕೆಳಕ್ಕೆ ಚನ್ನಪಟ್ಟಣದ ಕಡೆ ಅಥವಾ ಇನ್ನೂ ಸ್ವಲ್ಪ ಆ ಕಡೆ ಮೂವ್ ಆದರೆ, ರಾಮನಗರದ ಸ್ವಲ್ಪ ಕೆಳಕ್ಕೆ ಚನ್ನಪಟ್ಟಣದ ಕಡೆ ಬಂದರೆ ಅದು ಕಿಳಲೆ ನಾಡು ಅಂತಾರೆ.
ಕಿಳಲೆ ನಾಡು.
ಕಿಳಲೆ ನಾಡು ಅಂದರೆ ಅದು ದೊಡ್ಡ ನಾಡಲ್ಲಿ ಒಂದು ಭಾಗ ಇಲ್ಲಿರೋದು.
ಹ್ಮ್ ಹ್ಮ್
ಹೆಚ್ಚಿನ ಭಾಗ ಮಾ ಮಾವಳಿಯ ಮಾವಳಿಯ ಈ ಕಡೆಯೂ ಇದೆ, ಮದ್ದೂರು ಕಡೆಯೂ ಇದೆ, ಇನ್ನು ಮಳವಳ್ಳಿ ಕಡೆಯೂ ಹೋಗ್ತೈತೆ.
ಮಳವಳ್ಳಿ ಕಡೆ. ಹಾಂ ಹಾಂ
ಅಷ್ಟೇ ಅಲ್ಲ, ಬೆಂಗಳೂರಿನ ನಮ್ಮ ಕನಕಪುರ ಭಾಗನೂ ಸೇರುವಂಥ ಮಳವಳ್ಳಿ ಸಾವಿರ, ಅದೇನು ಕಿಳಲೆ ನಾಡು ಸಾವಿರ ಅಂತ ಉಲ್ಲೇಖ ಆಗ್ತದೆ. ಅಂದರೆ ಸಾವಿರ ಅಂದರೆ ದೊಡ್ಡ ಡಿವಿಷನ್ನು. ಅದರಲ್ಲಿ ಇವೆಲ್ಲ ಉಪನಾಡುಗಳು, ಯಾವುದು ಕಿಳಲೆ ನಾಡು, ಕಿಳ್ಗಲಿ ನಾಡು ಇದ್ರದ್ದು.
ಕಿಳಗಲಿ ನಾಡು,
ಇನ್ನು ಸ್ವಲ್ಪ ಕಿಳ ದೊಡ್ಡ ವಿಭಾಗ ಅದು. ಕಿಳಲೆ ನಾಡಿನ ಕೆಳಭಾಗಕ್ಕೆ ಬಂದಾಗ ನಮಗೆ ಸಿಗೋದು ಕನಕಪುರ ಭಾಗ. ಕನಕಪುರ ಭಾಗದ ಸೀಗಲ್ ನಾಡು ಅಂತ ಕರೀತಾರೆ.
ಸೀಗಲ್ ನಾಡು.
ಸೀಗಲ್ ನಾಡು ಅದು ಸುತ್ತಲೂ ನಾವು ಅರ್ಕಾವತಿ ನದಿಯ ಎಡಬದಿ ಬಲಬದಿಗಳಲ್ಲಿ ಆ ಸೂ ಸೀಗಲ್ ನಾಡನ್ನು ಉಲ್ಲೇಖ ಅಂತ ಶಾಸ್ತ್ರಗಳು ಸಿಗ್ತವೆ. ಸೀಗಲ್, ಸಿಯ ಗಲ್, ಸಿ ಎಟಿಮಾಲಜಿಕಲ್ ಪ್ರಕಾರ ಸಿ ಅಂದರೆ ಸೀದೋಗೋದು ಅಂತ.
ಹ್ಮ್ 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 ಹ್ಮ್
ಕಲ್ಲು ಕಲ್ಲೆ, ಸೀಗಲ್ ಸೀದೋದು ಕಲ್ಲು ಅಂದರೆ ಗುಡುಗು ಗುಡುಗು ಸಿಡಿಲು ಬಿದ್ದಾಗ ಆ ಕಲ್ಲು ಒಡೆದು ಸೀಳ್ತೈತಲ್ಲ, ಆ ಕ್ರಿಯೆಯನ್ನು ತೋರಿಸೋದು.
ಹ್ಮ್ ಹ್ಮ್ ಹಾಂ,
ನಾವು ಈಗಲೂ ಕೊಡೋದು ಆ ಅರ್ಕಾವತಿ ನದಿಯ ದಕ್ಷಿಣದ ಬ ಅಂದರೆ ಕಾ ಕನಕಪುರ ಕಡೆಗೆ ಕಾರ್ಖಾನಹಳ್ಳಿ ಕಡೆ ಹೋಗೋ ರಸ್ತೆಯಲ್ಲಿ ನೋಡಿದಾಗ, ರಸ್ತೆ ಅಲ್ಲ ಅದು, ಅದು ಕಣಿವೆಯಲ್ಲಿ ಹೋದಾಗ ಆ ಥರ ಶಿಲಾ ಸ್ಟ್ರಕ್ಚರ್ಗಳು ವಿಶೇಷವಾಗಿ ಕಂಡುಬರ್ತದೆ.
ಕರೆಕ್ಟ್ ಕರೆಕ್ಟ್.
ಅದನ್ನು ಆಗಲೇ ರೈಸ್ರವರು ಗುರುತಿಸಿ ಅದನ್ನು ವಿದೇಶದ ಯಾವುದೋ ಒಂದು ಕಣಿವೆಗೆ ಹೋಲಿಕೆ ಮಾಡ್ತಾರೆ, ಅಷ್ಟು ಸುಂದರವಾಗಿ ಕಾಣುತ್ತೆ ಅಂತೇಳಿ.
ಸ್ವಲ್ಪ ಎಕ್ಸ್ಟ್ರಾ ಡಾರ್ಕ್ ಇದಾವೆ.
ಡಾರ್ಕ್ ಇದು ಅಷ್ಟು ಚೆನ್ನಾಗಿ ಅದು ಭೌ ಅಂದರೆ ಪ್ರಾಚೀನ ಡಿವಿಷನ್ಗಳು ಏನಿದೆ ಅವೆಲ್ಲ ಭೌಗೋಳಿಕ ಡಿವಿಷನ್ಗಳು.
ಹ್ಮ್ ಹ್ಮ್
ಪ್ರ ಅದನ್ನು ಆ ರೀತಿ ಗುರುತಿಸುವಂಥ ಪದ್ಧತಿ ಗಂಗರಲ್ಲಿತ್ತು,
ಸೂಪರ್.
ಅದು ಮುಖ್ಯ ಆಗ್ತದೆ. ಉತ್ತರದ್ದು ಆಯಿತು. ಈಗ ನಾನು ಇದು ಹೇಳಿದೆ ಸಣ್ಣೆ ನಾಡು. ಸಣ್ಣೆ ನಾಡು ಅರ್ಕ ನಮ್ಮ ದಕ್ಷಿಣ ಪಿನಾಕಿನಿ ನದಿಗೆ ಸ್ಟಾಪಾಗಿ ಹೋಗ್ತದೆ. ಆ ನದಿಯಿಂದ ಆಚೆ ಇರೋದಕ್ಕೆ ಕೊರೆಕುಂದ ನಾಡು ಅಂತ.
ಹ್ಮ್ ಹ್ಮ್
ಅಂದರೆ ಇಡೀ ನಮ್ಮ ರ ಹೊಸಕೋಟೆ ತಾಲೂಕಿನ ಮಧ್ಯಭಾಗ ಮತ್ತು ಅದಕ್ಕೆ ಹೊಂದಿಕೊಂಡಂತಹ ಮಾಲೂರು ಭಾಗಗಳು, ಮಾಲೂರು ಸೇರಿದಂಗೆ ಅವು ಕೊರೆಕುಂದೆ ನಾಡುದು.
ಹ್ಮ್
ಕೊರೆಕುಂದೆ ನಾಡು ಕೂಡ ಜೈನರ ಕಾ ಇದು ನಮ್ಮ ಗಂಗರ ಕಾಲದ್ದು. ಅಷ್ಟೇ ಅಲ್ಲ, ಆ ಪ್ರದೇಶದಲ್ಲಿ ಪ್ರಾಚೀನವಾದ ಜೈನ ಮಂದಿರಗಳಿದ್ದಿದ್ದನ್ನು ಕೂಡ ಶಾಸನಗಳು ತಿಳಿಸ್ತವೆ.
ಹ್ಮ್
ಇಡೀ ಜೈನರ ಇತಿಹಾಸದಲ್ಲಿ, ಗಂಗರ ಇತಿಹಾಸದಲ್ಲಿ ಜೈನರನ್ನ ಪ್ರಾಚೀನತಮ ಉಲ್ಲೇಖಗಳು ಸಿಕ್ಕೋದು ನಮಗೆ ಅಲ್ಲೇ. ಇವತ್ತಲ್ಲಿ ಏನೂ ಜೈನ ಅವಶೇಷಗಳಿಲ್ಲ, ಆದರೂ ಉಲ್ಲೇ ಉಲ್ಲೇಖ ಸಿಗ್ತದೆ.
ಹ್ಮ್ ಹ್ಮ್ ಉಲ್ಲೇಖ ಅಂದ್ರೆ
ಹುಲ್ಲೂರಿನ ಒಂದು ಶಾಸನ, ಕಾಪರ್ ಪ್ಲೇಟ್ ಶಾಸನ, ಅಲ್ಲೇ ಬೇರೆ ಜೈಮಂಗಲದ ಶಾಸನಗಳಲ್ಲಿ ಬಹಳ ಪ್ರಾಚೀನ ಇವೆಲ್ಲ.
ಹಾಂ,
ಹೌದು,
ಬಟ್ ಕುರುಹುಗಳೇನೂ ಇಲ್ಲ.
ಕುರುಗಳು ಸಿಕ್ಕಿತ್ತು, ಎಕ್ಸ್ಕವೇಷನ್ ಮಾಡಿ ಅದನ್ನು ಆಗಲೇ ಸಂಗ್ರಹ ಮಾಡಿದ್ದಾರೆ.
ಹಾಂ,
ಮ್ಯೂಸಿಯಮ್ಗೆಲ್ಲ ಸಂಗ್ರಹ ಇರ್ಮಾ ಇರ್ಬೋದು. ಅಲ್ಲಿ ಬ ಪೂಜಾ ಪರಿಕರಗಳು, ಆಮೇಲೆ ಜಿನ she bronze ಶಿಲ್ಪಗಳು ಇವೆಲ್ಲ ಸಿಕ್ಕಿವೆ. ಅವೆಲ್ಲ ಆಗಲಿ
ನಾವು ಅಲ್ಲಿ ಹೋಗಿ ಎಲ್ಲ ಪರಿಶೀಲಿಸಿದಾಗ ಏನೂ ಅಲ್ಲಿ ಸಿಕ್ಕಿಲ್ಲ ನಮಗೆ.
ಇವತ್ತು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಭಾಳ ವರ್ಷ ಆಗಿದೆ.
ಹೋಗಿ ಒಂದು ಸತಿ ಪ್ರಯತ್ನ ಮಾಡಿದ್ವಲ್ಲ ಸರ್.
ನೂರು ನೂ ನೂರೈನೂ ಹೌದು ನೂರು ನೂರಿಪ್ಪತ್ತು ವರ್ಷದಿಂದ ರೈಸ್ ಅವರು ಹೇಳಿದ್ದಾರೆ ಅಲ್ಲಿ ಸಿಕ್ತು ಇವೆಲ್ಲ.
ಓಕೆ, ಅಲ್ಲಿ ಮೆನ್ಷನ್ ಆಗಿದೆ ಹಾಗಾದ್ರೆ.
ಮೆನ್ಷನ್ ಆಗಿದೆ, ಅದು ಮೆನ್ಷನ್ ಆಗಿದೆ.
ಹ್ಮ್ ಹ್ಮ್
ಅದು ಎಲ್ಲಿವೆ ಏನು ನಮಗೆ ಸದ್ಯಕ್ಕೆ ಗೊತ್ತಿಲ್ಲ. ಸಹಜವಾಗಿ ಅವರು ಮ್ಯೂಸಿಯಂನಲ್ಲಿಡೋ ಪದ್ಧತಿ ಇತ್ತು, ಅದೇನು ಅಥವಾ ಯಾವ ಮ್ಯೂಸಿಯಂ ಕಳಿಸಿದಾರೋ ಅದು ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದು ದಾಖಲೆಗಳು ತೆಗೆದು ನೋಡಬೇಕು. ಆ ದಾಖಲೆಗಳು ಉಳ್ಕೊಂಬಂದಿದ್ದರೆ ಎಷ್ಟೋ ಸಾರಿ ದಾಖಲೆಗಳೇ ಮಂಗಮಾಯ ಆಗೋಗ್ತವೆ, ಏನೂ ಮಾಡಲಿಕ್ಕಾಗಲ್ಲ, ಅದು ಆ ಥರ ಇದೆ.
ಕರೆಕ್ಟ್.
ಇದು ಕೊರಕೊಂದ ಮಾಸಂದಿ ನಾಡು ಏನಾಗ್ತದೆ, ನಾನು ಹೇಳ್ದಂಗೆ ಬೆಂಗಳೂರು ಶುರುವಾದರೆ ಕೃಷ್ಣಗಿರಿವರೆಗೂ ಹೋಗ್ತದೆ.
ಹೋಗುತ್ತೆ.
ಹ್ಮ್ ಹ್ಮ್
ಇದು ಈ ಕಡೆದು ಕಿಳಲೆ ನಾಡು ಬರ್ತೈತೆ. ಸುತ್ತು ಈ ಥರ ಪರಿಸರ. ಬೆಂಗಳೂರಿನಲ್ಲಿ ಪೀಕ್ ಪಾಯಿಂಟ್ ನಾವು ಎಲ್ಲಿ ಬರ್ತದೆ ಅಂದರೆ ವೈಯಾಲಿ ಕಾವಲಿ ಏರಿಯಾ, ಅದು ಎತ್ತರದ ಪ್ರದೇಶ. ನಾವು ವೃಷಭಾರತಿ ಎಲ್ಲಿ ಹುಟ್ಟೋದು ಅಂದರೆ ಬಸವಣ್ಣನ ಪಾದದಿಂದ ಹುಟ್ಟೋದು ಶಾಸನ ಇದೆ, ಅಲ್ಲಿಂದ ತೋರಿಸ್ತೀರಿ.
ಹ್ಞೂ
ಆದರೆ ನಿಜವಾಗ್ಲೂ ಅದು ಆ ನೀರೂ ವೃಷಭ ನದಿಗೆ ಹೋಗ್ತದೆ. ಈ ಇಲ್ಲಿ ಈ ಕಡೆ ಬೆಂಗಳೂರಿನಲ್ಲಿ, ಉತ್ತರ ಬೆಂಗಳೂರಿನಲ್ಲಿ ವೈಯಾಲಿ ಕಾವಲಿ ಏರಿಯಾದಿಂದ ಬರ್ತದಲ್ಲ, ಆ ನೀರು ಉತ್ಪನ್ನ ನದಿಗೆ ಹೋಗ್ತದೆ, ವೃಷಭಾವತಿ ನದಿಗೆ ಹೋಗಿ ಸೇರ್ಕೊತೈತೆ. ಅದು ಮುಂದುವರೆದು ಹೋಗಿ ಅರ್ಕಾವತಿ ನದಿಗೆ ಸೇರ್ಕೊತದೆ. ಅಂದರೆ ಬೆಂಗಳೂರು ಎತ್ತರ ಪ್ರದೇಶ ಆಗಿರೋದ್ರಿಂದ ಅಲ್ಲಿನ ಭೌಗೋಳಿಕ ಟೋಪೋಗ್ರಫಿನ ಹೇಳ್ತಾ ಇದೆ. ಕಣಿವೆಗಳಿರೋದ್ರಿಂದ ಇವತ್ತು ಸರಿಯಾಗಿ ಪ್ಲ್ಯಾನ್ ಮಾಡದೇ ಇರೋದ್ರಿಂದ ಆ ಕಣಿವೆಯಲ್ಲಿ ನೀರು ಹೋಗೋದು ತಡೆ ಆದಾಗ ಅದು ಅಲ್ಲಿ ಇದಾಗುತ್ತದೆ. ಹೀಗೆ ಇದು ಬೆಂಗಳೂರು ಪ್ರಾಚೀನತೆಯಲ್ಲಿ ಭೂಗೋಳ ಭಾಳ ಮುಖ್ಯ ಆಗ್ತದೆ. ಈ ನಾಡುಗಳು ಅಷ್ಟೇ ಮುಖ್ಯ ಆಗ್ತೈತೆ. ಈಗ ಎನ್ ಎಚ್ ಫೋರ್ ಅಂತ ಕೇಳ್ತಿದ್ದಾರೆ, ಇದು ಪ್ರಾಚೀನ ಕಾಲದಿಂದ ಇರುವಂಥ ಒಂದು ವಾಣಿಜ್ಯ ಮಾರ್ಗ. ಆ ಮಾರ್ಗದಲ್ಲೇ ಹೆಚ್ಚಿಗೆ ಉತ್ತರದ ಕಡೆಯಿಂದ ಬರುವೆಲ್ಲ ಆ ಮಾರ್ಗದಲ್ಲಿ ಬರ್ತಾಯಿತ್ತು. ತಮಾಷೆ ಅಂದರೆ ಅಲ್ಲಿ ಸಾಮಾನ್ಯ ಕೂಡ್ಲ ಅಂತ ಬಂದರೆ ನದಿಗಳು ಕೂಡೋ ಸಂಗಮಕ್ಕೆ ಹೇಳ್ತಾರೆ ಕೂಡ್ಲು ಅಂತ. ಬಟ್ ಇಲ್ಲಿ ಯಾವ ನದಿನೂ ಇಲ್ಲ, ಆದರೂ ಕೂಡ್ಲು ಅಂತ ಇದೆ ಅಂದರೆ ವಾಣಿಜ್ಯ ಮಾರ್ಗಗಳು ಕೂಡೋ ಅಂಥ ಜಾಗ. ಚೋಳರ ಆಕ್ರಮಣ ಕರ್ನಾಟಕದ ಕಡೆ ಒಂಬೈನೂರ ನಲವತ್ತಕ್ಕೆ ಶುರುವಾದರೂ ಕೂಡ ಅವ್ರು ಎಂಟ್ರಿ ಕೊಡಲಿಕ್ಕಾಗಲಿಲ್ಲ.
ಹೌದು.
ಯಾಕೆಂದರೆ ನಲವತ್ತು ನಲವತ್ತೆರಡು ಮೂರರಲ್ಲಿ ತುಂಬ ಪ್ರಬಲರಾದಂತಹ ರಾಷ್ಟ್ರಕೂಟರು ಅವರನ್ನು ಎದುರಿಸಿದ್ರು. ಅವ್ರೇನು ಮಾಡಿದ್ರು, ಆಕ್ರಮಣ ಮಾಡಿದಂತಹ ಪ್ರದೇಶಕ್ಕೆ ದೊ ದಡಿಗಾವಳಿಗೆ ವಿಕ್ರಮ ಚೋಳ ಮಂಡಲ ಅಂತ ಹೆಸರಿಡ್ತಾರೆ. ಅವರು ಶಾಸನಗಳು ಹೇಳ್ಕೊಂತಾರೆ, ದಡಿಗಾವಳಿಯಾನ ವಿಕ್ರಮ ಚೋಳ ಮಂಡಲಂ ಅಂತ ಹೇಳ್ಕೊತಾರೆ. ಆದರೆ ತಲಕಾಡು ಎಲ್ಲರೂ ಹೇಳೋ ಥರ ಅವರು ಹೋಗಿ ಇಲ್ಲಿಂದ ಹೋದ ಪ್ರಶ್ನೆ ಅಲ್ವೇ ಅಲ್ಲ. ಯಾಕೆಂದರೆ ತಲಕಾಡು ಕೊಂಗನಾಡಿನ ಭಾಗ.